ರಾಮಾಯಣದಲ್ಲಿ ನಮ್ಮ ಕರ್ನಾಟಕದ ಪಾತ್ರ ಏನು ಅಂತ ನಿಮ್ಗೆ ಗೊತ್ತಾ? ಮೊದಲನೆಯದು ಶಬರಿ ಆಶ್ರಮ. ಇದು ಈಗ ನಮ್ಮ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನಲ್ಲಿದೆ. ಇನ್ನು ಸೀತೆ ಮಡು, ವನವಾಸದ ಸಮಯದಲ್ಲಿ ಸೀತೆ ಸ್ನಾನ ಮಾಡಿದ್ದ ಈ ಸ್ಥಳ ನಮ್ಮ ಮೈಸೂರಿನ ಚುಂಚನಕಟ್ಟೆಯಲ್ಲಿದೆ. ಇನ್ನು ಹನುಮ ಜನ್ಮ ಸ್ಥಳವಾದ ಕೊಪ್ಪಳ ಜಿಲ್ಲೆಯ ಅಂಜನಾದ್ರಿ ಬೆಟ್ಟ ಮತ್ತು ಇದರ ಸುತ್ತಮುತ್ತ ಜಾಗವನ್ನ ರಾಮಾಯಣದಲ್ಲಿ ಬರುವ ಕಿಷ್ಕಿಂದೆ ಎಂದು ಪರಿಗಣಿಸಲಾಗಿದೆ. ಮಂಡ್ಯ ಜಿಲ್ಲೆಯ ಧನುಷ್ಕೋಟಿ ಬಳಿ ಇರುವ ಸೀತಾಕುಂಡ, ಶ್ರೀರಾಮನು ಬಂಡೆಗೆ ಬಾಣವನ್ನ ಬಿಟ್ಟು ನೀರು ಬರಿಸಿದ ಸ್ಥಳ ಇದಾಗಿದೆ. ರಾಮನಗರದ ರಾಮದೇವರ ಬೆಟ್ಟ, ರಾಮ, ಲಕ್ಷ್ಮಣ ಮತ್ತು ಸೀತೆ ವನವಾಸದ ಸಮಯದಲ್ಲಿ ಈ ಸ್ಥಳಕ್ಕೆ ಭೇಟಿ ನೀಡಿದ್ದರು. ಇನ್ನು ತುಮಕೂರು ಜಿಲ್ಲೆಯ ನಾಮಚಿಲುಮೆ, ಶ್ರೀರಾಮಚಂದ್ರನು ತಿಲಕ ಇಡುವುದಕ್ಕಾಗಿ ನೀರಿಗಾಗಿ ತನ್ನ ಬಾಣದಿಂದ ಈ ಚಿಲುಮೆಯನ್ನ ಸೃಷ್ಟಿಸುತ್ತಾನೆ. ಯಾರೆಲ್ಲ ಶ್ರೀರಾಮನ ಭಕ್ತರಾಗಿದ್ದೀರಾ, ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ.